Hi friends, welcome back to my channel. ನಾನು ಶೋಭಾ. ನಾನು ಇವತ್ತು ಮನೆಯಲ್ಲೇ ಇದ್ದೀನಿ ಫ್ರೆಂಡ್ಸ್. ಇವತ್ತು ಗುರುವಾರ ಅಲ್ವಾ, ಸೊ ಹಾಗಾಗಿ ಮಕ್ಕಳೆಲ್ಲ ಸ್ಕೂಲು ಮತ್ತು ಕಾಲೇಜ್ಗಂತ ಹೋದರು. ಸೊ ಇವಾಗಷ್ಟೇ ಅಂದರೆ ಅವಾಗೇ ಎದ್ದು ಅವ್ರಿಗೆ ಟಿಫಿನ್ ಎಲ್ಲ ಮಾಡಿಕೊಟ್ಟು ಟಿಫನ್ ಬಾಕ್ಸ್ ಎಲ್ಲ ಕಳಿಸಿ ಪಾಪುಗೆ ತಿನ್ನಿಸಿ ರೆಡಿ ಮಾಡಿ ಕಳಿಸಿದ್ದಾಯಿತು. ಸೊ ಇವತ್ತಿನ ನನ್ನ ಮಾರ್ನಿಂಗ್ ರೂಟೀನ್ ಯಾವ ಥರ ಇರುತ್ತೆ ನೋಡೋಣ. ಸೊ ಅಪರೂಪಕ್ಕೊಂದ್ಸರಿ ನಾನು ಮಾರ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಪೂರ್ತಿ ನೋಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಗೆ ಒಂದು ಲೈಕ್ ಮಾಡಿ, ಹೆಚ್ಚಾಗಿ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ. ಇವತ್ತಿನ ನಾಷ್ಟಕ್ಕೆ ನಾನು ದೋಸೆ ಮಾಡ್ಕೊಳ್ಳೋಣ ಅಂತೇಳಿ ನೈಟ್ ರುಬ್ಬಿಟ್ಟಿದ್ನಲ್ವ, ತುಂಬ ಲೇಟಾಗಿ ರುಬ್ಬಿಟ್ಟಿದ್ರು ಕೂಡ ತುಂಬಾ ಚೆನ್ನಾಗಿ ಫಾರ್ಮೆಂಟ್ ಆಗಿದ್ದು ದೋಸೆ ಹಿಟ್ಟು. ಸೊ ಅದನ್ನೇ ನಾನು ಬೆಳಿಗ್ಗೆ ನಾಷ್ಟಕ್ಕಂತೇಳಿ ಸೊ ಇವತ್ತು ಮಾರ್ನಿಂಗ್ ರೂಟೀನ ಶೇರ್ ಮಾಡ್ತಾ ಇದ್ದೀನಲ್ವ. ಸೊ ಹಾಗಾಗಿ ಬೆಳಿಗ್ಗೆನೇ ಸೋಡಾ ಪುಡಿ ಮತ್ತು ಸ್ವಲ್ಪ ಉಪ್ಪು ಹಾಕಿ ದೋಸೆನ ಮಾಡ್ಕೊಡ್ತಾ ಇದ್ದೀನಿ ಮಕ್ಕಳಿಗೆ. ಬೆಳಿಗ್ಗೆ ಟಿಫನ್ ತೊಗೊಂಡು ಹೋಗ್ಬೇಕಲ್ವ ಸ್ಕೂಲ್ಗೆ ಅಂಥೇಳಿ. ತುಂಬಾ ಚೆನ್ನಾಗಿ ಕ್ರಿಸ್ಪಿಯಾಗಿ ಬಂತು ದೋಸೆಗಳು, ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ ಸೊ ನೀವೇ ನೋಡ್ಬೋದು. ಸೊ ನಾನೆಲ್ಲ ಡೀಟೇಲಾಗಿ ಹಿಂದಿನ ಬ್ಲಾಗಲ್ಲಿ ತೋರಿಸಿದ್ದೀನಿ. ಸೊ ಏನೇನು ನೆನೆಸ್ಕೋಬೇಕು ಏನು ಅಂಥೇಳಿ. ಸೊ ನಾನು ಕಡಲೆ ಬೇಳೆನೂ ಹಾಕಿದ್ದೆ ಮತ್ತು ಕಡಲೆಕಾಳು ಹಾಕಿದ್ದೆ. ತುಂಬಾ ಚೆನ್ನಾಗಿರುತ್ತೆ ದೋಸೆ ಮಾತ್ರ. ನೋಡಿ ಟೈಮ್ ಆಗಿದೆ, ಇನ್ನೂ ರೆಡಿ ಆಗಿಲ್ಲ, ಆರಾಮ್ಸೆ ಓಡಾಡ್ಕೊಂಡಿದ್ದಾನೆ. ಒಂಬತ್ತು ಕಾಲಿಗೆ ಹೋಗಬೇಕು, ಟೈಮ್ ನೋಡಿ ಎಂಟು ಮುಕ್ಕಾಲಾಗೋಯ್ತು. ಬಾ ಬೇಗ, ಜಿಯೋ ಮಾಡ್ಕೊಂಬಿಟ್ಟು ಬಾ ಬಾ. ಇಲ್ಲ ಅಳಬಾರ್ತಾನೆ, ಚೆನ್ನಾಗಿ ಮಾಡಿಕೊಂಡು ಫ್ರೆಶ್ ಆಗಿ ಹೋಗು, ಓಕೆನಾ? ಇವತ್ತು ಸ್ಕೂಲ್ಗೆ ಹೋಗೋಕ್ಕೆ ಒಂದು ಸ್ವಲ್ಪ ಹಠ ಮಾಡ್ದ. ನಾನು ನೀನು ಮನೇಲಿದೆಯಾ, ನಾನು ಮನೇಲಿ ಇರ್ತೀನಿ ಅಂತೇಳಿ. ಸೊ ಇಲ್ಲ, ನೀನು ಬರೋ ಅಷ್ಟ್ರಲ್ಲಿ ನಾನೆಲ್ಲ ಕೆಲಸ ಮುಗಿಸಿರ್ತೀನಿ, ಸೊ ನೀನು ಹೋಗ್ಬಿಟ್ಟು ಬಾ ಅಂತೇಳಿ ಅವನಿಗೆ ಸಾಕ್ಸು ಶೂ ಎಲ್ಲ ಹಾಕಿ ಸ್ನಾನ ಮಾಡಿಸಿ ನೀಟಾಗಿ ಕಳಿಸಿದ್ದೆ. ಇವತ್ತು ಮ್ಯಾಮ್ ಕೂಡ ಗುಡ್ ಅಂದೆ ಅಂತ ಹೇಳಿದ್ರಂತೆ. ಸೊ ಡೈಲಿ ಅವನಿಗೆ ಸಿಂಪಲಾಗಿ ಕೈಕಾಲು ಮುಖ ತೊಳೆಸಿ ಕಳಿಸ್ತಾರೆ. ಇವತ್ತು ಬೆಳಿಗ್ಗೆನೇ ಎದ್ದು ನೀಟಾಗಿ ಸ್ನಾನ ಮಾಡಿಸಿ ಅವನಿಗೆ ನಾಷ್ಟ ಕೂಡ ಡೈಲಿ ನಾಷ್ಟ ತಿಂದಿರೋ ಕೂಡ ಹೋಗ್ತಾನೆ. ಸೊ ನಾನು ನಾನಿದ್ದರೆ ನಾಷ್ಟ ತಿನ್ನಿಸಿ ಕಳಿಸ್ತೀನಿ, ಅದಕ್ಕೆ ಇಲ್ಲೇ ಇರು ಅಂತೇಳಿ ಬಾಯಿ ಮಾಡಿಬಿಟ್ಟು ಹೋಗ್ತಾನೆ ಸ್ಕೂಲ್ಗೆ. ಸೊ ಅವ್ನು ಬರೋವರೆಗೂ ನನಗೆ ಮನೆ ಕೆಲಸನೇ ಆಯಿತು. ಇವತ್ತು ಒಂದು ದಿವಸ ಗುರುವಾರ ರಜೆ ಇದ್ದರೂ ಕೂಡ ಸೊ ತುಂಬಾ ಮನೆ ಕೆಲಸ, ಒಂದು ವೇಳೆ ಅಂಗಡಿ ಕೆಲಸ ಬೇಗ ಬೇಗ ಮುಗಿದ್ರು ಮುಗಿದ್ರು ಕೂಡ ಅಂಗಡಿ ಕೆಲಸ ಆಗೋದೇ ಇಲ್ಲ ಫ್ರೆಂಡ್ಸ್. ನನಗೆ ತುಂಬಾ ಕೆಲಸ ಇತ್ತು. ಹಾಗಾಗಿ ಮತ್ತೆ ಪಾಪು ಕಳಿಸ್ಕೊಟ್ಬಿಟ್ಟು ಬೇಗ ಬೇಗನೆ ಫಸ್ಟ್ ಎಲ್ಲ ಬಟ್ಟೆಗಳನ್ನ ವಾಶ್ ಮಾಡ್ಕೊತಾನೆ ಎಲ್ಲ ಕೆಲಸನ ಮಾ ಸ್ಟಾರ್ಟ್ ಮಾಡಿಕೊಂಡೆ. ಯಾಕಂದರೆ ಮತ್ತೆ ಬೆಳಿಗ್ಗೆ ಬಿಸಿಲಿದ್ರೇ ಚೆನ್ನಾಗಿ ಬಟ್ಟೆಗಳು ಒಣಗುತ್ತಲ್ವ ಹಾಗೆ. ಸೊ ಅವನಿಗೆ ಕಳಿಸ್ಬಿಟ್ಟು ಬಂದು ಫಸ್ಟು ಕಿಚನ್ ಅರ್ಧ ಕೆಲಸ, ಹಾಲು ಅರ್ಧ ಕೆಲಸ ಮಾಡಿಕೊಂಡೆ.
ಸೊ ಒಂದೇ ಒಂದು ಈರುಳ್ಳಿ ದೋಸೆನ ಮಾಡ್ಕೋತಾ ಇದ್ದೀನಿ ಇವಾಗ ನಾನು ನನಗೆ ಅಂಥೇಳಿ. ಯಾರಿಗೂ ಅಷ್ಟು ಇಷ್ಟ ಆಗಲ್ಲ, ನನಗೆ ತುಂಬಾ ಇಷ್ಟ ಆಗುತ್ತೆ. ನೋಡಿ ಹಿಂಗೆ ತವಾ ಮೇಲೆ ಸುಮ್ಮನೆ ಹಿಂಗೆ ಈರುಳ್ಳಿ ಹಾಕ್ಬಿಡೋದು. ಈ ಥರ ಹಾಕಿದ್ರೆ ಚೆನ್ನಾಗಿರುತ್ತೆ. ಇಲ್ಲ ನೀವು ಹಿಟ್ಟು ಜೊತೆ ಕೂಡ ಸೇರಿಸ್ಕೊಂಡ್ರೆ ಸ್ವಲ್ಪ ದೊಡ್ಡದಾಗಿ ಮಾಡೋಕ್ಕೆ ಬರಲ್ಲ ದೋಸೆ, ಹಾಗಾಗಿ ಸೊ ಈ ರೀತಿ ಈರುಳ್ಳಿ ಹಾಕಿ ದೋಸೆ ಬ್ಯಾಟರ್ನ ಈ ಥರ ಹಾಕಿದ್ರೆ ಆಯಿತು.
ಇಷ್ಟು ಹಾಕ್ಬಿಟ್ಟು ಮತ್ತೆ ಮೇಲೆಯಿಂದ ಒಂದು ಸ್ವಲ್ಪ ಹಾಕಿದರೆ ಈರುಳ್ಳಿ ದೋಸೆ ರೆಡಿ ಆಗುತ್ತೆ. ಸೊ ಇದನ್ನು ಒಂಚೂರು ಹಿಂಗೆ ಸೌಟಿಂದ ಹಿಂಗೆ ಮಾಡಿದ್ರೆ ಸೊ ಈರುಳ್ಳಿ ಬ್ಯಾಟ್ರ್ ಒಳಗಡೆ ನೀಟಾಗಿ ದೋಸೆ ಬ್ಲೆಂಡ್ ಆಗುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಥರ ಈರುಳ್ಳಿ ದೋಸೆ. ಸೊ ಓಕೆ ಫ್ರೆಂಡ್ಸ್, ಎಲ್ಲ ನೋಡಿ ಎಷ್ಟು ಕೆಲಸ ಇದೆ ಗೊತ್ತಾ, ಇಲ್ಲೆಲ್ಲ ಪೂರ್ತಿ ಕ್ಲೀನ್ ಆಗಬೇಕು. ಸೊ ನಾನು ಇವತ್ತಿನ ಮಾರ್ನಿಂಗ್ ವಿಡಿಯೋಲಿ ಸೊ ಇವೆಲ್ಲ ಕ್ಲೀನ್ ಮಾಡಿ ಸೊ ಎಲ್ಲ ಕೆಲಸನ ಮುಗಿಸ್ತೀನಿ. ಮೇಲೆ ಬಟ್ಟೆ ಒಣಗಾಕ್ಬಿಟ್ಟು ಬಂದಿದ್ದಾಯಿತು. ಇವಾಗ ನಾಷ್ಟ ತಿಂದ್ಬಿಟ್ಟು ಇರೋ ಬಟ್ಟೆನ ವಾಶ್ ಮಾಡಿ ಒಣಗಾಕ್ಬಿಟ್ಟು ಆಮೇಲೆ ಕಿಚನ್ಗೆ ಬಂದು ಕಿಚನ್ ಕೆಲಸನ ಮುಗಿಸ್ಕೋತೀನಿ. ಆ ಥರ ಇರುತ್ತೆ. ಸೊ ಇವತ್ತಿನ ನನ್ನ ಮಾರ್ನಿಂಗ್ ಡ್ಯೂಟಿ ಇಷ್ಟೇ. ತಿರುವು ಹಾಕಿದ್ರೆ ಸೂಪರಾಗಿರೋಂಥ ಈರುಳ್ಳಿ ದೋಸೆ ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಎರಡು ಕಡೆಯೂ ಈ ಥರ ಫ್ರೈ ಮಾಡ್ಕೊಂಡು ಒಂಚೂರು ಎಣ್ಣೆ ಇದು ತುಪ್ಪ ಆಗಲಿ ಎಣ್ಣೆ ಆಗಲಿ ಹಾಕಿದ್ರೆ ಆಯಿತು. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆಗಳು. ಈರುಳ್ಳಿ ದೋಸೆ, ಪ್ಲೇನ್ ದೋಸೆ ಅಂತೂ ಇನ್ನೂ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಹಳೆ ತವನ ಬಿಸಾಕ್ತಾನೆ. ನೋಡಿ ರೆಡಿ ಆಯಿತು. ಇವಾಗ ದೋಸೆ ಮತ್ತು ಟೀ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವಿನ ಚಟ್ನಿ ಪುಡಿ ಇತ್ತು, ಸೊ ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸೊ ಈ ರೀತಿ ಇರುತ್ತೆ ನನ್ನ ನಾಷ್ಟ ಇವತ್ತು. ಬೆಳಿಗ್ಗೆ ನಾನು ಅಂಗಡಿಯಲ್ಲಿ ಏನಿದ್ರು ತಿನ್ಕೋತೀನಿ. ಸೊ ಬನ್ನಿ ಫಸ್ಟು ನಾಷ್ಟ ಮಾಡೋಣ, ಮತ್ತು ಆಮೇಲೆ ನಾನು ದೋಸೆ ಮಾಡೋದನ್ನು ಮತ್ತೆ ತೋರಿಸ್ತೀನಿ. ಆಮೇಲೆ ನೋಡಿ ಇನ್ನೂ ಇಷ್ಟು ದೋಸೆ ಇಟ್ಟಿದೆ. ಸೊ ಇವಾಗ ಎಷ್ಟು ಬೇಕೋ ಅಷ್ಟು ಮಾತ್ರ ಮಾಡಿಕೊಂಡು ಗ್ಯಾಸೆಲ್ಲ ಆಫ್ ಮಾಡಿದ್ದೀನಿ. ಸೊ ಎಲ್ಲ ಕ್ಲೀನ್ ಮಾಡ್ಕೊತೀನಿ ಫಸ್ಟು. ಇಷ್ಟೊಂದೆಲ್ಲ ಬಟ್ಟೆಗಳು ವಾಶ್ ಮಾಡಿದೆ ಫ್ರೆಂಡ್ಸ್. ಇವತ್ತು ನೈಟು ಕೂಡ ವಾಶ್ ಮಾಡಿದ್ನಲ್ಲ, ಹಾಗಾಗಿ ಇವತ್ತು ಬೆಳಿಗ್ಗೆ ಎಲ್ಲರೂ ಸ್ನಾನ ಮಾಡಿ ಬಿಚ್ಚಿದ ಬಟ್ಟೆನ ವಾಶ್ ಮಾಡಿಕೊಂಡೆ. ಕೈಯಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ ಏನೇನು ಪ್ರಯೋಜನ ಇದೆ ನಮಗೆ, ನಮ್ಮ ಹೆಲ್ತ್ ಬೆನಿಫಿಟ್ಸ್ ಏನೇನಿದೆ ಅಂತ ಹೇಳಿ. ಸೊ ಈ ಬಟ್ಟೆಗಳನ್ನ ಹಿಂಡ್ತಾ ಹಿಂಡ್ತಾ ನಾನು ವಾಯ್ಸ್ ಓವರ್ನ ಕೊಡ್ತೀನಿ. ಸೊ ಏನೇನು ಪ್ರಯೋಜನ ಆಗುತ್ತೆ ನಮ್ಮ ಹೆಣ್ಮಕ್ಳಿಗಂತೂ ತುಂಬಾ ಯೂಸ್ ಆಗುತ್ತೆ. ಕೈಯಿಂದ ಒಕ್ಕೊಳ್ಳೋದ್ರಿಂದ ಸಿಕ್ಕಾಪಟ್ಟೆ ಹೆಲ್ತ್ ಬೆನಿಫಿಟ್ಸ್ ಇದೆ. ಬನ್ನಿ ಅದೇನೇನು ಅಂತ ಹೇಳಿ ಸೊ ಇನ್ನು ಮಾತಾಡ್ತಾ ಹೋಗೋಣ. ಬೇಕಾದರೆ ನೀವು ಕೈಯಿಂದ ಕೂಡ ಬಟ್ಟೆಗಳನ್ನ ವಾಶ್ ಮಾಡಿ ನೋಡಿ. ಸೊ ನಮ್ಮ ಆರೋಗ್ಯ, ನಾವು ತುಂಬಾ ವೆಯ್ಟ್ ಗೇನ್ ಇರೋರ್ಗಂತೂ ತುಂಬಾ ಹೆಲ್ಪ್ ಆಗುತ್ತೆ. ಏನಂದರೆ ಫಸ್ಟ್ ಟೈಮ್ ಮಾತ್ರ ಕಷ್ಟ ಆಗ್ಬೋದು ಕೂತ್ಕೊಂಡು ಬಟ್ಟೆ ವಾಶ್ ಮಾಡೋದಕ್ಕೆ. ಸೊ ಅದು ಬಿಟ್ಟು ನಾವು ವಾಶ್ ಮಾಡ್ತಾ ಮಾಡ್ತಾ ನಮ್ಗೆ ಹೇಗೆ ರೂಢಿ ಆಗುತ್ತೋ ಸೊ ನಮ್ಮ ಆರೋಗ್ಯ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ಅದೇನು ಅಂತ ಹೇಳಿ ಸೊ ಬನ್ನಿ ವಿಡಿಯೋ ಪೂರ್ತಿಯಾಗಿ ನಾನು ಮಾತಾಡ್ತಾ ಹೋಗ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿ ನೋಡಿ. ಇವತ್ತು ಮಾರ್ನಿಂಗ್ ರೂಟೀನಲ್ಲಿ ಬಟ್ಟೆ ವಾಶ್ ಮಾಡೋದ್ರಿಂದ ನಮ್ಗೆ ಏನೇನು ಹೆಲ್ತ್ ಬೆನಿಫಿಟ್ಸ್ ಇದೆ ಅಂತ ಹೇಳಿ ಸೊ ನೋಡೋಣ. ನನಗೆ ಗೊತ್ತಿರೋ ಅಷ್ಟು ನಾನು ಹೇಳ್ಕೊಡ್ತೀನಿ. ಸೊ ನಿಮ್ಮ ಇದು ನಿಜಾನ ಸುಳ್ಳು ಅಂತ ಬೇಕಾದರೆ ನೀವೇ ಟ್ರೈ ಮಾಡಿ ನೋಡಿ.
ನಾವು ಕೈಯಿಂದ ವಾಶ್ ಮಾಡೋದ್ರಿಂದ ನಮ್ಗೆ ಏನು ಬೆನಿಫಿಟ್ಸ್ ಇದೆ ಅಂತ ಹೇಳಿ ಕೇಳ್ತೀರಾ. ಸೊ ಬನ್ನಿ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಸೊ ಇವತ್ತಿನ ವ್ಲಾಗ್ಸಲ್ಲಿ ನಿಮಗೆ ನನ್ನ ಸ್ವಲ್ಪ ಆದರೂ ಯೂಸ್ ಆದರೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ, ಓಕೆನಾ? ಸೊ ಬನ್ನಿ ಇವತ್ತಿನ ವ್ಲಾಗ್ಸಲ್ಲಿ ಸೊ ನಾವು ಅನ್ರೆಗ್ಯುಲರ್ ಪೀರಿಯಡ್ಸ್ ಆದರೆ ನಮಗೆ ವೆಯ್ಟ್ ಗೇನ್ ಅನ್ನೋದು ಜಾಸ್ತಿ ಆಗುತ್ತೆ. ಸೊ ನಾನು ಸೆವೆಂಟಿ ಏಯ್ಟ್ ಕೆ ಜಿ ಮೇಲೇ ಇದ್ದೆ. ಸೊ ಇವಾಗ ಒಂದೂವರೆ ತಿಂಗಳಿಂದ ಮಿಷಿನ್ ಹಾಳಾಗಿರೋದ್ರಿಂದ ನಾನು ಕೈಯಿಂದನೇ ವಾಶ್ ಮಾಡ್ಕೊತಾ ಇದ್ದೀನಿ ಬಟ್ಟೆಗಳನ್ನ. ಹಾಗಾಗಿ ನನಗೆ ರೆಗ್ಯುಲರಾಗಿ ಪೀರಿಯಡ್ಸ್ ಆ ಥರ ಆಗುತ್ತೆ. ಸೊ ಇಲ್ಲಾಂದರೆ ಒಂದೊಂದು ತಿಂಗಳು ಆಗ್ತಾನೆ ಇರಲಿಲ್ಲ. ಸೊ ಆ ಥರ ಆದಾಗ ನನಗೆ ವೆಯ್ಟ್ ಗೇನ್ ಜಾಸ್ತಿ ಆಗ್ತಾಯಿತ್ತು. ಸೊ ಈ ರೀತಿ ನಾವು ಬಟ್ಟೆ ನಮ್ಮ ಹೊಟ್ಟೆ ಮೇಲೆ ನಾವು ಕೂತ್ಕೊಳ್ಳುವಾಗ ಏನು ಪ್ರೆಷರ್ ಬೀಳುತ್ತೋ ಸೊ ಅದರಿಂದ ಕೂಡ ನಮ್ಮ ಹೆಲ್ತ್ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಫಸ್ಟ್ ಟೈಮ್ ನಿಮ್ಗೆ ಕಷ್ಟ ಅನಿಸ್ಬೋದು. ಸೊ ಬೇಕಾದರೆ ನೀವೇ ಡೈಲಿ ಕೈಯಿಂದ ವಾಶ್ ಮಾಡೋರು ನೋಡಿ ಎಷ್ಟು ಸ್ಲಿಮ್ ಆಗಿರ್ತಾರೆ ಬಟ್ಟೆಗಳು ವಾಶ್ ಮಾಡೋರು ಅಂತೇಳಿ ಬೇಕಾದ್ರೆ ನೋಡಿ. ಆಯಿತು, ಬಟ್ಟೆಗಳೆಲ್ಲ ವಾಶ್ ಮಾಡಿದ್ದು. ಸೊ ಹೋಗಿ ಇವಾಗ ಮೇಲೆ ಒಣಗಾಕ್ಬಿಟ್ಟು ಬರೋಣ. ನೋಡಿ ಎಷ್ಟೊಂದು ಬಟ್ಟೆಗಳು, ಇಷ್ಟೆಲ್ಲ ಬಟ್ಟೆ ಇದೆಯಲ್ಲ, ಹೋಗಿ ಒಣಗಾಕ್ಬಿಟ್ಟು ಬಂದ್ಬಿಡ್ತೀನಿ. ಇಲ್ಲ ಬಿಸಿಲು ಕಡಿಮೆ ಆಗಿಬಿಟ್ರೆ ಒಣಗಲ್ಲ ಬಟ್ಟೆಗಳು. ಹತ್ತುವರೆ ಆಗ್ತಾ ಬಂತು ಟೈಮು. ಸೊ ಆಮೇಲೆ ಪಾತ್ರೆನ ವಾಶ್ ಮಾಡ್ಕೊಳ್ಳೋಣ. ಅರ್ಧ ಕಿಚನ್ ಫುಲ್ ಕ್ಲೀನ್ ಮಾಡಿಬಿಟ್ಟಿದ್ದೀನಿ, ಸುಸ್ತಾಗೋಯ್ತು. ಸೊ ಹಾಗೆ ಎಲ್ಲ ಗ್ಯಾಸ್ ಎಲ್ಲ ಒರೆಸಿ ಪಾತ್ರೆ ವಾಶ್ ಮಾಡಿದ್ರೆ ಅಲ್ಲಿ ಕಿಚನ್ ಕೆಲಸ ಮುಗಿಯುತ್ತೆ. ಆಮೇಲೆ ಕಸ ಗುಡಿಸಿ ಮನೆ ಒರೆಸಿದ್ರೆ ಇವತ್ತಿನ ಕೆಲಸ ಮುಗಿಯುತ್ತೆ ಫ್ರೆಂಡ್ಸ್. ಹಾಗೆ ವಾಶ್ರೂಮ್ ಎಲ್ಲ ನಿನ್ನೆನೇ ವಾಶ್ ಮಾಡಿಬಿಟ್ಟಿದ್ದೀನಿ. ಇವತ್ತು ಫಸ್ಟ್ ಹೋಗಿ ಬಟ್ಟೆನ ಒಣಗಾಕ್ಬಿಟ್ಟು ಬರೋಣ ಬನ್ನಿ. ಕಿಚನ್ ಎಲ್ಲನೂ ಇಲ್ಲೆಲ್ಲ ಫುಲ್ಲು ಡಬ್ಬುಗಳೆಲ್ಲ ತೆಗೆದು ಎಲ್ಲ ಕ್ಲೀನ್ ಮಾಡಿ ಒಂದೊಂದು ಜಾಗದಲ್ಲಿ ಸೆಟ್ ಮಾಡಿ ಇಟ್ಬಿಟ್ಟಿದ್ದೀನಿ. ದೋಸೆ ಹಿಟ್ಟು ಒಂದು ಕಡೆ, ಕಡಲೆ ಬೀಜ ಹುರಿದಿದ್ನಲ್ಲ ಕಡಲೆಕಾಯಿ, ಸೊ ಅದು ಇಟ್ಟಿದ್ದೀನಿ. ಇಲ್ಲಿ ಒಂದು ಭಾಗ ಒರೆಸಿದ್ದೀನಿ, ನೀರು ಹಾಕಿದ್ದೀನಿ ಗ್ಯಾಸ್ ಮೇಲೆ. ಇದು ಕ್ಲೀನ್ ಮಾಡಬೇಕು. ಮತ್ತು ಇಷ್ಟು ಪಾತ್ರೆ ಇದೆ ವಾಶ್ ಮಾಡಿಬಿಡ್ತೀನಿ. ನೋಡಿ ನೀರು ಇಷ್ಟಿಷ್ಟೇ ಬರ್ತಾ ಇರೋದು. ಕೈಯಿಂದ ವಾಶ್ ಮಾಡೋರು ಎಷ್ಟು ಸ್ಲಿಮ್ ಆಗಿರ್ತಾರೆ. ಸೊ ಹಳ್ಳಿಗಳಲ್ಲಿ ಎಷ್ಟು ಸ್ಲಿಮ್ ಆಗಿರ್ತಾರೆ ಅವರೆಲ್ಲ ಮಿಷಿನ್ಗಳು ಇವಾಗ ಇವಾಗ ಬಂದಿರೋದು ಮಿಷಿನ್ಗಳನ್ನ ಜಾಸ್ತಿ ಯೂಸ್ ಮಾಡ್ತಾ ಇರೋದು. ಸೊ ಅದಕ್ಕೆ ಮುಂಚೆ ಎಲ್ಲ ಕೈಯಿಂದನೇ ಬಟ್ಟೆಗಳು ವಾಶ್ ಮಾಡ್ಕೊತಾ ಇದ್ವಾ. ಸೊ ಎಷ್ಟು ಸ್ಲಿಮ್ಮಾಗಿ, ನಾನು ಕೂಡ ತುಂಬಾ ಸಣ್ಣ ಇದ್ದೆ ಅವಾಗ. ಸೊ ಇವಾಗ ಇವಾಗ ಮಿಷಿನ್ ಮೇಲೆ ಎಲ್ಲ ಮಿಷಿನ್ಗೆ ಹಾಕಿಬಿಟ್ಟು ಸೊ ನಾವು ವೆಯ್ಟ್ ಗೇನ್ ಆಗ್ತಾ ಇದ್ದೀವಿ.
ಇವಾಗ ಗ್ಯಾಸ್ ಎಲ್ಲ ಒರೆಸ್ಕೊಂಡ್ಬಿಡ್ತೀನಿ ಫಸ್ಟು, ಆಮೇಲೆ ಇರೋ ಪಾತ್ರೆನ ವಾಶ್ ಮಾಡ್ಕೊಂಡ್ಬಿಡೋಣ ಇಲ್ಲಿ.
ಬೇಕಾದರೆ ನೀವು ಡೈಲಿ ಕೈಯಿಂದ ಬಟ್ಟೆಗಳನ್ನ ವಾಶ್ ಮಾಡೋದು ನೋಡಿ ಫ್ರೆಂಡ್ಸ್. ನೀವು ನೀವು ಯಾವತ್ತೂ ಅಷ್ಟೇ ನಿಮ್ಮ ಡೇಟ್ ಕರೆಕ್ಟಾಗಿ ನಿಮಗೆ ಪೀರಿಯಡ್ಸ್ ಆಗುತ್ತೆ ಹೆಣ್ಮಕ್ಳಿಗೆ. ಸೊ ಪೀರಿಯಡ್ಸ್ ಆಗೋದ್ರಿಂದ ನಾವು ವೇಟ್ ಗೇನ್ ಕೂಡ ಆಗಲ್ಲ, ತುಂಬಾ ಹೆಲ್ದಿಯಾಗಿರ್ಬೋದು. ಸೊ ನನಗೆ ಕೂಡ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗ್ತಾಯಿತ್ತು, ಮತ್ತು ಇವಾಗ ಇವಾಗ ಚೆನ್ನಾಗಿ ರೂಢಿ ಮಾಡಿಕೊಂಡು ನಾನು ಕೈಯಿಂದನೇ ಬಟ್ಟೆಗಳನ್ನ ವಾಶ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಸೊ ಇದರಿಂದ ತುಂಬಾ ಬೇಕಾದರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನೋಡಿ, ಬಟ್ಟೆ ವಾಶ್ ಮಾಡೋದ್ರಿಂದ ಸೊ ನಮ್ಮ ಆರೋಗ್ಯದ ಮೇಲೆ ಸೊ ಯಾವ ಥರ ಪರಿಣಾಮ ಬೀಳುತ್ತೆ ಅಂತ ಹೇಳಿ. ಸೊ ಯಾರಾದರೂ ಅನ್ಹೆಲ್ದಿ ಇದ್ದರೆ ಸೊ ಆಗಲ್ಲ ಅಂದರೆ ಪರವಾಗಿಲ್ಲ. ಸೊ ನೀವು ಚೆನ್ನಾಗಿರೋರು ಎಲ್ಲನೂ ಬೇಕಾದರೆ ನೀವು ಈ ಥರ ಕೈಯಿಂದ ವಾಶ್ ಮಾಡ್ಕೊಳ್ಳೋದ್ರಿಂದ ಸೊ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಅಂದರೆ ನಮ್ಮನೆ ಕೆಲಸನ ಮಾಡ್ಕೊಳ್ಳೋದ್ರಲ್ಲಿ ಯಾವುದೇ ಪ್ರಾಬ್ಲಮ್ ಆಗಲ್ವಲ್ಲ. ಸೊ ಹಾಗಾಗಿ ನಾನು ಖುಷಿಯಿಂದ ಈ ನಡುವೆ ಬಟ್ಟೆಗಳನ್ನ ವಾಶ್ ಮಾಡ್ತಾಯಿದ್ದೀನಿ. ಮಿಷಿನ್ ಕೂಡ ರೆಡಿ ಮಾಡಿಸ್ತಾ ಇಲ್ಲ. ಸೊ ಮಾಡಿಸೋಣ ಅಂದ್ಕೊಂಡೆ, ಮತ್ತು ಮಾಡಿಸಿದ್ರೆ ಮತ್ತೆ ಸೋಂಬೇರಿ ಆಗಿಬಿಡ್ತೀವಲ್ವ. ಸೊ ಒಂದೇ ಒಂದು ಕೆಲಸನ ಮಾಡಿಕೊಂಡು ಮಿಷಿನ್ ಎಲ್ಲ ಹಾಕ್ಬಿಡ್ತೀವಿ, ಮತ್ತು ವೆಯ್ಟ್ ಗೇನ್ ಆಗುತ್ತೆ. ಸೊ ನಮ್ಮ ಆರೋಗ್ಯ ಚೆನ್ನಾಗಿದೆ ಅಂದರೆ ನಾವು ಕೈಯಿಂದ ವಾಶ್ ಮಾಡ್ಕೊಳ್ಳೋದೇ ಬೆಟ್ರ್ ಅಲ್ವಾ. ಸೊ ಈ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ
ರೀತಿಯಾಗಿ ಕ್ಲೀನ್ ಆಯಿತು ಪೂರ್ತಿ ಕಿಚನ್. ಇವಾಗ ಕಸ ಗುಡಿಸಿ ಮನೆ ಒಂದು ಒರೆಸ್ಬಿಡ್ತೀನಿ. ಇವಾಗ ಗ್ಯಾಸ್ ಹಿಂಗೆ ಹೊಸದನ ಈ ಥರ ಇರುತ್ತಾ, ಸೊ ಆ ರೀತಿಯಾಗಿ ಇಟ್ಕೊಂಡಿದ್ದೀನಿ ಗ್ಯಾಸ್ ನಾನು. ಎಲ್ಲ ಮೂಲೆ ಮೂಲೆಗೆಲ್ಲ ಕ್ಲೀನಿಂಗ್ ಆಯಿತು. ಇನ್ನೇನು ಇವಾಗ ಇದು ಗ್ಯಾಸ್ ಒರೆಸಿರೋಂಥ ಬಟ್ಟೆಗಳು ಮತ್ತು ಮ್ಯಾಟು, ಸೊ ಅದೆಲ್ಲ ವಾಶ್ ಮಾಡ್ಕೋಬೇಕು. ನೋಡಿ ಎಷ್ಟು ಸ್ವಚ್ಛವಾಗಾಯಿತು ಅಂತೇಳಿ. ಸೊ ಯಾವಾಗ ಡೈಲಿ ಒರೆಸ್ತಾ ಇದ್ದರೆ ಸೊ ಈ ರೀತಿಯಾಗಿರುತ್ತೆ ಗ್ಯಾಸ್. Okay correct.
ನೋಡಿ, ಇಷ್ಟೆಲ್ಲ ಕೆಲಸ ಇತ್ತು, ಎಲ್ಲ ಫುಲ್ ಕೆಲಸ ಮುಗಿಯಿತು ಇವತ್ತಿಂದು. ಮತ್ತು ಎಲ್ಲ ನೀರು ಬಿಸಿ ಮಾಡೋ ಪಾತ್ರೆ ಎಷ್ಟು ಕಪ್ಪಗಿತ್ತು ನೀವು ಹೋದ ವಿಡಿಯೋಗಳಲ್ಲೆಲ್ಲ ನೋಡಿರ್ತೀರ. ಸೊ ಅದನ್ನು ಉಜ್ಜೋದಕ್ಕೆ ನನಗೆ ಹತ್ತು ನಿಮಿಷ ಆಗೋಯಿತು. ನೋಡಿ, ಕಿಚನೆಲ್ಲ ಒರೆಸಿ, ಗ್ಯಾಸ್ ಸ್ಟವ್ ಎಲ್ಲರೂ ಒರೆಸಿ, ಸೊ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇವಾಗ ಚಟ್ನಿ ಮಾಡ್ಕೋಬೇಕು ನಾನು. ನೋಡಿ, ಕಿಚನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಇವಾಗ. ಸೊ ಈ ರೀತಿ ಇರಬೇಕು. ನೋಡಿ, ಪಾತ್ರೆ ಸ್ನಾನಕ್ಕೆ ನೀರು ಇಟ್ಕೊಂಡಿದ್ದೀನಿ. ಮತ್ತು ಕಡಲೆ ಬೀಜ ಕೂಡ ಹುರಿತಾ ಇದ್ದೀನಿ ಚಟ್ನಿ ಮಾಡ್ಕೊಳ್ಳೋದಕ್ಕೆ. ಈ ಥರ ಕಡಿಮೆ ಉರಿಯಲ್ಲಿ ಹುರ್ಕೊಂಡ್ರೆ ಕಡಲೆ ಬೀಜ ಚಟ್ನಿ ಜಾಸ್ತಿ ಹೊತ್ತು ಹಳಸೋಗಲ್ಲ, ನೀಟಾಗಿರುತ್ತೆ. ಮತ್ತು ಕಡಿಮೆಯಲ್ಲಿ ಉರಿಗೆ ಇಟ್ಬಿಟ್ಟು ಸೊ ನಾವು ಬೇರೆ ಕೆಲಸಗಳನ್ನ ಮಾಡ್ಕೋಬೋದು. ಸೊ ಅವಾಗವಾಗ ಬಂದು ಈ ರೀತಿ ತಿರ್ಗಿಸ್ಕೊಂಡ್ರೆ ಆಯಿತು. ಆವಾಗ ಚಟ್ನಿ ತುಂಬಾ ಟೇಸ್ಟ್ ಬರುತ್ತೆ. ಸೊ ನಾವು ಹೈ ಫ್ಲೇಮ್ ಇಟ್ಕೊಂಡು ಹುರಿಬಾರ್ದು. ಸೊ ಯಾವತ್ತೂ ಅಷ್ಟೇ ಕಡಲೆ ಬೀಜ ಹುರಿಯುವಾಗ ಕಡಿಮೆ ಉರಿಯಲ್ಲಿ ಹುರಿಬೇಕಾಗತ್ತೆ. ಸೊ ನೋಡಿ, ಇವನಿಗೆ ದೋಸೆ ಬೇಕಂತೆ, ಇವಾಗ ಬಂದವನೇ ಸ್ಕೂಲಿಂದ. ಇವಾಗ ಮಾಡ್ಕೊಡ್ತೀನಿ ಇರು, ನೋಡಿ ಮಾಡ್ತಾಯಿದ್ದೀನಿ. ಚಟ್ನಿ ಜೊತೆ ಬೇಕು ತಾನೇ? ಹಾಗೆ ಹಾಗೆ ತಿಂತೀಯಾ? ಸರಿ, ಮಾಡ್ಕೊಂಬರ್ತೀನಿ ಹೋಗು. ಸೊ ದೋಸೆ ಬೇಕು ಅಂತ ಫಸ್ಟ್ ಅವನಿಗೆ ದೋಸೆ ಮಾಡಿಕೊಟ್ಬಿಡ್ತೀನಿ ತುಪ್ಪ ಹಾಕಿ. ಅವಾಗ ಬರೀ ದೋಸೆ ಹಾಗೆ ತಿಂತಾ ಇರ್ತಾನೆ, ಅಷ್ಟೊಂದು ಚಟ್ನಿ ಮಾಡ್ಕೋಬೋದು. ಸೊ ಇದು ಕೂಡ ಆಗಿದೆ. ಮತ್ತು ಏನು ಹಾಕ್ಕೊಳ್ಳೋದು ಇದರ ಜೊತೆ ಚಟ್ನಿ ಮಾಡ್ಕೊಳ್ಳೋದು, ಕಡಲೆ ಬೀಜ ಚಟ್ನಿ ಅಂತ ಹೇಳಿ. ಸೊ ಇದೇ ವಿಡಿಯೋಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಫಸ್ಟು ಕಡಲೆ ಬೀಜ ಹುರಿದು ಹುರಿದಿದ್ದಾಯಿತು ನೋಡಿ. ಅಷ್ಟೇ, ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ದೋಸೆ ಹಾಕ್ಕೊಟ್ಟಿದ್ದೀನಿ, ದೋಸೆ ತಿಂತಾನಂತೆ ಇವಾಗ. ಎಲ್ಲಿ
और
ಈ ಚಟ್ನಿಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ತೊಳೆದ್ಬಿಟ್ಟು ಉರಿ ಹುರಿಯೋದಕ್ಕೆ ಎಣ್ಣೆಯಲ್ಲಿ ಇಟ್ಟಿದ್ದೀನಿ. ನೋಡಿ, ಚಟ್ನಿಗೆ ನಾನು ಇಲ್ಲಿ ಕಡಲೆ ಬೀಜ ಹುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಒಂದು ಮೂರು ಬ್ಯಾಡಿಗೆ ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸೊ ಇದನ್ನು ಫುಲ್ ಪುಡಿ ಮಾಡಿಕೊಂಡು ಸೊ ಇದರಲ್ಲಿ ಮಿಕ್ಸ್ ಮಾಡಿ ಮೊಸರು ತೊಗೊಂಡಿದ್ದೀನಿ ಅರ್ಧ ಲೀಟ್ರು ಮೊಸರು, ಕಡಲೆಕಾಯಿ ಚಟ್ನಿ ಇದು ಸಖತ್ತಾಗಿರುತ್ತೆ. ಸೊ ಬನ್ನಿ, ಇದನ್ನು ಫಸ್ಟು ಪುಡಿನ ಮಾಡ್ಕೊಂಬರೋಣ. ಫೈನ್ ಪೇಸ್ಟನ್ನು ಮಾಡ್ಕೋಬೋದು, ಇಲ್ಲ ತರ್ತರಿ ಆಗಿದ್ರು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಬನ್ನಿ, ಇದನ್ನು ಮಿಕ್ಸಿ ಮಾಡ್ಕೊಂಬರ್ತೀನಿ ಫಸ್ಟು. ನೀರೇನು ಹಾಕಬಾರ್ದು, ಹಾಗೆ ಡ್ರೈ ಪುಡಿನ ಮಾಡ್ಕೋಬೇಕು. ಉಪ್ಪು ಆಮೇಲೆ ಸೇರಿಸ್ತೀನಿ ನಾನು. ಫಸ್ಟ್ ಇದನ್ನು ನುಣ್ಣಗೆ ಪುಡಿನ ಮಾಡ್ಕೋತೀನಿ. ಈ ಕಡೆ ದೋಸೆ ಮಾಡೋಕ್ಕೆ ಕೂಡ ಇಟ್ಟಿದ್ದೀನಿ. ಎಷ್ಟು ಬೇಕೋ ಅವಾಗಿಂದ ಅವಾಗೆ ಬಿಸಿ ಬಿಸಿ ದೋಸೆನ ಮಾಡ್ಕೋತಾ ಇರೋದು.
ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ, ತುಂಬಾ ಗಟ್ಟಿ ಇತ್ತು ದೋಸೆ ಹಿಟ್ಟು. ಆದ್ರೂ ಬೆಳಿಗ್ಗೆ ಚೆನ್ನಾಗಿ ಆಗ್ತಾಯಿತ್ತು. ಇವಾಗೂ ಅಷ್ಟೇ ಚೆನ್ನಾಗಿ ನೆಂದಷ್ಟು ಚೆನ್ನಾಗಿ ಬರುತ್ತೆ ದೋಸೆ. ಚಟ್ನಿ ಮೇಲೆ ಸಖತ್ ಟೇಸ್ಟ್ ಇರುತ್ತೆ. ಅದು ಎಷ್ಟು ಕ್ರಿಸ್ಪಿ ಬೇಕನ್ನ ಮಾಡ್ಕೋಬೋದು ದೋಸೆ. ಸೊ ನೋಡಿದ್ರಲ್ಲ, ಇವತ್ತು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ದೋಸೆ ಮತ್ತು ಕಡಲೆ ಬೀಜ ಚಟ್ನಿ. ಇನ್ನೊಂದು ಹಾಕ್ಕೊಳ್ಳೋಣ ಬನ್ನಿ ದೋಸೆ ಫಸ್ಟ್. ನೋಡಿದ್ರಲ್ಲ ಎಷ್ಟು ಕ್ರಿಸ್ಪಿಯಾಗಿ ಆಗುತ್ತೆ ದೋಸೆ ಅಂಥೇಳಿ. ತುಂಬ ಹೋಟ್ಲಲ್ಲೂ ಇರಲ್ಲ ಅಷ್ಟು ಟೇಸ್ಟಿ ಬರುತ್ತೆ ದೋಸೆ ಮಾತ್ರ. ನೋಡಿ, ಒಂಚೂರು ಎಣ್ಣೆ ಜಾಸ್ತಿ ಹಾಕಿದ್ರೆ ಸಾಕು. ನಮ್ಮ ಮನೆಯಲ್ಲಿ ಈ ಥರ ದೋಸೆಗಳು ತುಂಬಾ ಇಷ್ಟ ಆಗುತ್ತೆ. ಸೊಸೈಟಿ ಅಕ್ಕಿ ಇರುತ್ತಲ್ವ, ಹಾಗಾಗಿ ನಾನು ಜಾಸ್ತಿ ದೋಸೆ ಇಡ್ಲಿಗೆಲ್ಲ ನೆನೆಸ್ಕೊತೀನಿ. ಪಡ್ಡು ಮಾಡೋದು ಸ್ವಲ್ಪ ಕಡಿಮೆ, ಅದು ಸ್ವಲ್ಪ ಟೈಮ್ ಹಿಡಿಯುತ್ತೆ ಮಾಡೋದು, ಹಾಗಾಗಿ. ನಾನು ಬೆಳಿಗ್ಗೆ ಕೂಡ ದೋಸೆ ಮಾಡೋದು ತೋರಿಸ್ಕೊಟ್ಟಿದ್ದಲ್ವ, ಮಧ್ಯಾಹ್ನ ಕೂಡ ಊಟಕ್ಕೆ ಅಂತೇಳಿ ದೋಸೆನೇ ಮಾಡಿಕೊಂಡೆ ಇವತ್ತು ಮಧ್ಯಾಹ್ನ ಕೂಡ. ಸೊ ಹಾಗೆಯೇ ಫ್ರೆಂಡ್ಸ್, ಒಂದು ದಿವಸ ದೋಸೆ ಹಿಟ್ಟು ರುಬ್ಬಿದ್ರೆ ಪೂರ್ತಿಯಾಗಿ ಖಾಲಿ ಆಗೋವರೆಗೂ ದೋಸೆನೇ ಮಾಡ್ತಾ ಇರ್ತೀನಿ. ಮತ್ತು ನಾನಿವತ್ತು ಬಟ್ಟೆ ವಾಶ್ ಮಾಡೋದ್ರಿಂದ ಸೊ ಅದು ನಾನು ಮಾತಾಡಿದ್ದು ಸರಿ ಇದೆಯೋ ಇಲ್ವೋ ಗೊತ್ತಿಲ್ಲ. ಸೊ ಸರಿ ಇದ್ದರೆ ಲೈಕ್ ಮಾಡಿ, ಓಕೆನಾ?
ಸೊ ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ತರ್ತರಿಯಾಗಿ ಪುಡಿನ ಮಾಡಿಕೊಂಡ್ರೆ ಆಯಿತು. ಇವಾಗ ಡೈರೆಕ್ಟಾಗಿ ಮೊಸರಿಗೆ ಸೇರಿಸ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ತರ್ತರಿಯಾಗಿಯೇ ಪುಡಿ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೋಡಿ ಮೊಸರು ಕಡಲೆಕಾಳು ಚಟ್ನಿ ರೆಡಿ ಆಯಿತು. ಸೊ ಮೊಸರು ನೀರಲ್ಲೂ ಕಲಿಸ್ಕೋಬೋದು, ಮತ್ತು ಮೊಸರಲ್ಲಿ ಹಾಕ್ಕೊಂಡ್ರೆ ತುಂಬಾ ಟೇಸ್ಟಿ ಬರುತ್ತೆ. ಸೊ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ನೀವು ಇದು ಈ ಚಟ್ನಿನ ಎರಡು ದಿವಸ ಇಟ್ಕೊಂಡು ತಿನ್ಬೋದು, ಮೊಸರೆಲ್ಲ ಮಾಡಿದ್ದಲ್ವ, ತುಂಬಾ ಚೆನ್ನಾಗಿರುತ್ತೆ. ಸೊ ಒಂದು ಮಿಕ್ಸ್ ಮಾಡಿ ಇದು ಕ್ರಿಸ್ಪಿ ದೋಸೆಯೊಂದಿಗೆ ಚಟ್ನಿ ರೆಸಿಪಿ ರೆಡಿ ಆಯಿತು. ಸೊ ನಿಮ್ಗೆ ಇಷ್ಟ ಆಯಿತು ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ನೀವು ನಿಮ್ಮ ಮನೇಲಿ ಮಾಡ್ಕೊಂಡು ಹೇಗಿರುತ್ತೆ ಅಂತೇಳಿ ತಪ್ಪದಿರ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ನೋಡಿ. ಇಷ್ಟ ಆಯ್ತಲ್ವ? ಸೊ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಅಷ್ಟೇ ನೋಡ್ಕೊಂಡ್ರಲ್ಲ ಫ್ರೆಂಡ್ಸ್, ಬನ್ನಿ ಊಟ ಮುಗಿಸ್ಕೊಂಡು ಬರೋಣ. ಮಧ್ಯಾಹ್ನದ ಊಟ ಇದು. ಇಷ್ಟು ಚಟ್ನಿ ಹಾಕ್ಕೊಂಡ್ರೆ ಸಾಕು, ನಾಲ್ಕು ದೋಸೆ ತಿನ್ಬೋದು. ಏ ಏನದು?
ಈ ಡಿಆಕ್ಸಿಜನೇಟೆಡ್ ಬ್ಲಡ್, ಇಂಪ್ಯೂರ್ ಬ್ಲಡ್ ಕಾಲಲ್ಲಿ ಸರ್ಕ್ಯುಲೇಟ್ ಆಗುತ್ತೆ. ಸೊ ಇಂಪ್ಯೂರ್ ಬ್ಲಡ್ ಕಾಲಲ್ಲಿ ಸರ್ಕ್ಯುಲೇಟ್ ಆದರೆ.